ಎಲ್ಲರಿಗೂ ನಮಸ್ಕಾರ. Vlogs with Nadi YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ಉಪ್ಪಿನಕಾಯಿ ಮಾಡ್ತಾ ಇದ್ದೀನಿ. ಹೇಗೆ ಮಾಡೋದು ಅಂತ ಬನ್ನಿ ನೋಡೋಣ. ನಾನಿಲ್ಲಿ 4 ಮಾವಿನಕಾಯಿ ತೊಗೊಂಡಿದ್ದೀನಿ, ಹುಳಿ ಮಾವಿನಕಾಯಿ. ಏನು ಮೇಲ್ಗಡೆದೆಲ್ಲ ತೊಟ್ಟೆಲ್ಲ ತೆಗೆದುಬಿಟ್ಟು ನಾನು ಕ್ಲೀನಾಗಿ ತೊಳೆದು ಒರೆಸಿ ಇಟ್ಕೊಂಡಿದ್ದೀನಿ. ನೀರು ತಾಗಿಸ್ಬಾರ್ದು, ಉಪ್ಪಿನಕಾಯಿಗೆ ನೀರು ತಾಗಿಸಿದ್ರೆ ಹಾಳಾಗೋಗುತ್ತೆ. ಅದಕ್ಕೆ ಬಟ್ಟೆನಲ್ಲೇ ಎಲ್ಲ ಕ್ಲೀನಾಗಿ ಒರೆಸಿ ಇಟ್ಕೊಂಡಿದ್ದೀನಿ ನಾನು. ಈಗ ಎಲ್ಲ ಸಣ್ಣ ಸಣ್ಣದಾಗಿ ಹೆಚ್ಕೋಬೇಕಾಗತ್ತೆ. ನಿಮಗೆ ದೊಡ್ಡ ಹೋಳು ಬೇಕಾದರೆ ದೊಡ್ಡ ಹೋಳು ಹೆಚ್ಕೋಬೋದು, ಸಣ್ಣ ಸಣ್ಣಗೆ ಹೆಚ್ಕೊಳ್ಬೇಕಾದ್ರೆ ಸಣ್ಣಗೂ ಹೆಚ್ಕೋಬೋದು. ಇದನ್ನು ಹೊರಗಡೆಯಿಂದ ತಂದು ಉಪ್ಪಿನಕಾಯಿ ಥರನೇ ರುಚಿಯಾಗಿರುತ್ತೆ. ನಾನು ಇದೇ ಥರ ಮಾಡ್ಕೊಳೋದು. ಇನ್ನು ಬೇರೆ ರೀತಿ ಉಪ್ಪಿನಕಾಯಿ ಮಾಡ್ಕೊತಾರೆ, mavinakayi uppinakayi ಹಾಕ್ಕೊತಾರೆ ಬೇರೆ ಬೇರೆ ರೀತಿ. ಇದೇ ಥರನೇ ಸಣ್ಣಗೆ ಎಲ್ಲ 4 ಮಾವಿನಕಾಯಿಗಳನ್ನ ಹೆಚ್ಕೋಬೇಕು. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಮಾಡೋ ಎಲ್ಲ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ. ಇನ್ಸ್ಟ್ಯಾಂಟ್ ಉಪ್ಪಿನಕಾಯಿ ಇದು. ಮಾವಿನಕಾಯಿನ ತೊಳೆದು ಒರೆಸಿ ಹಾಕ್ಕೊಂಡ್ರೆ 1-2 ತಿಂಗಳು ಬರುತ್ತೆ. ವಾಟೆನಲ್ಲಿರೋ ಮಾವಿನಕಾಯಿ ಕೂಡ ಎಲ್ಲ ಕಟ್ ಮಾಡಿ ತೊಗೊಂಡಿದ್ದೀನಿ ನೋಡಿ. ಇಷ್ಟು ಕ್ಲೀನಾಗಿ ಕಟ್ ಮಾಡ್ಕೋಬೇಕಾಗತ್ತೆ. ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ಒಂದು ಚಮಚ ಉಪ್ಪು ಹಾಕಿ ನೆನೆಯೋದಕ್ಕೆ ಬಿಡಬೇಕಾಗತ್ತೆ ಒಂದು 10 ನಿಮಿಷ. ಮಾವಿನಕಾಯಿ ಸೀಸನ್ ಮುಗಿಯೋದಕ್ಕಿಂತ ಮುಂಚೆ ಈ ಥರ ಹುಳಿ ಮಾವಿನಕಾಯಿ ತೊಗೊಂಡು ಬಂದು ಉಪ್ಪಿನಕಾಯಿ ಹಾಕ್ಕೊಂಡ್ರೆ ತುಂಬ ರುಚಿಯಾಗಿರುತ್ತೆ. ಮಳೆಗಾಲದಲ್ಲಿ ಊಟ ಮಾಡೋದಕ್ಕೆ, ತಿಳಿಸಾರಿಗೆ, ಮೊಸರನ್ನಕ್ಕೆ, ಚಿತ್ರಾನ್ನಕ್ಕೆ ತುಂಬ ರುಚಿಯಾಗಿರುತ್ತೆ ಇದು mavinakayi uppinakayi. ಮತ್ತು ಈ ಉಪ್ಪಿನಕಾಯಿನ ಹೊರಗಡೆನೇ ಇಟ್ಟು ನಾವು 1-2 ತಿಂಗಳು ಇಟ್ಟು ತಿನ್ಬೋದು, ಫ್ರಿಡ್ಜಲ್ಲಿ ಇಡಬೇಕು ಅಂತ ಏನಲ್ಲ. ಇಲ್ಲಿ ನಾನು ಮಸಾಲೆಗೆ 1-2 ಸ್ಪೂನ್ ಸಾಸಿವೆ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಇದು ಚಟ್ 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 ಅಂತ ಅಂದು ಸೌಂಡ್ ಬರುತ್ತೆ. ಒಂದು ಪ್ಲೇಟಿಗೆ ಹಾಕ್ಕೊಂಡು ಸ್ವಲ್ಪ ತಣ್ಣಗೆ ಆಗೋದಕ್ಕೆ ಬಿಟ್ಟರೆ ಸಾಕು. ಮತ್ತು ಇಲ್ಲಿ ನಾನು 1 ಸ್ಪೂನ್ ಮೆಂತ್ಯ ಹಾಕ್ತಾ ಇದ್ದೀನಿ. ಇದನ್ನು ಅಷ್ಟೇ ಸ್ವಲ್ಪ ಕಂದು ಬಣ್ಣ ಬರೋ ತನಕ ಹುರ್ಕೊಂಡ್ರೆ ಸಾಕು. ಮತ್ತು ಇಲ್ಲಿ ನಾನು 2 ಸ್ಪೂನು ಸೋಂಪು ಹಾಕ್ತಾ ಇದ್ದೀನಿ ನೋಡಿ. ಇದನ್ನು ಜಾಸ್ತಿ ಹುರ್ಕೊಳಂಗಿಲ್ಲ ನೋಡಿ, ಸ್ವಲ್ಪ ಬಣ್ಣ ಚೇಂಜ್ ಆಗಿದೆ ಅಷ್ಟೇ ಇದು. ಮತ್ತು ಇಲ್ಲಿ 1 ಸ್ಪೂನ್ ನಾನು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದು ಅಷ್ಟೇ ಸ್ವಲ್ಪ ಬಣ್ಣ ಚೇಂಜ್ ಆಗಿದೆ.
ಮತ್ತು ಇದೆಲ್ಲ ಸೇರಿಸಿ ಪುಡಿ ಮಾಡ್ಕೋಬೇಕಾಗತ್ತೆ. ನಾನಿಲ್ಲಿ ಮೊದಲು ಸಾಸಿವೆನ ಪುಡಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ತರಿ ತರಿಯಾಗಿ ಪುಡಿ ಮಾಡ್ಕೋಬೇಕಾಗತ್ತೆ. ಆಮೇಲೆ ಜೀರಿಗೆ, ಸೋಂಪು ಮತ್ತು ಮೆಂತ್ಯ ಹಾಕ್ಕೊಂಡು ಸ್ವಲ್ಪ ನೈಸಾಗಿ ಪುಡಿ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಮೆಂತ್ಯ ಎಲ್ಲ ದಪ್ಪ ಸಿಕ್ಬಿಟ್ರೆ ಬಾಯಿನಲ್ಲಿ ಕಹಿ ಕಹಿ ಆಗುತ್ತೆ ಉಪ್ಪಿನಕಾಯಿ ತಿನ್ನಬೇಕಾದ್ರೆ. ನೈಸಿಗೆಲ್ಲ ಪುಡಿ ಮಾಡ್ಕೊಂಡಾಯಿತು. ಈಗ ಸ್ವಲ್ಪ ಒಗ್ಗರಣೆ ಹಾಕೊಳ್ಳೋಣ. ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕೋಬೇಕಾಗತ್ತೆ ಉಪ್ಪಿನಕಾಯಿಗೆ. ನಾನಿಲ್ಲಿ ಸನ್ಫ್ಲವರ್ ಆಯಿಲ್ ಉಪಯೋಗಿಸ್ತಾ ಇದ್ದೀನಿ. ನಿಮಗೆ ಬೇಕಾದರೆ ಸಾಸಿವೆ ಎಣ್ಣೆ ಉಪಯೋಗಿಸ್ಬೋದು. ಸಾಸಿವೆ ಎಣ್ಣೆ ಉಪ್ಪಿನಕಾಯಿಗೆ ತುಂಬ ಚೆನ್ನಾಗಿ ರುಚಿ ಕೊಡುತ್ತೆ ಮತ್ತು ತುಂಬ ದಿನವೂ ಇಡ್ಬೋದು ಸಾಸಿವೆ ಎಣ್ಣೆ ಹಾಕ್ಕೊಂಡ್ರೆ. ಸ್ವಲ್ಪ ಹಿಂಗೆ ಹಾಕ್ಕೊಳ್ತಾ ಇದ್ದೀನಿ. ನಾನು ಪುಡಿ ಮಾಡ್ಕೊಂಡಿದ್ದ ಮಸಾಲೆನ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದೆರಡು ಸ್ಪೂನು ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ ಮತ್ತು ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದೀನಿ. ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ ಸ್ವಲ್ಪ ಗುಂಟೂರು ಮೆಣಸಿನ್ಕಾಯಿನ ಜಾಸ್ತಿ ಹಾಕೋಬೋದು. ನಾನಿಲ್ಲಿ ಗುಂಟೂರು ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಎರಡು ಸೇರಿಸಿ ಪುಡಿ ಮಾಡ್ಕೊಂಡಿದ್ದೀನಿ. ಅದರದ್ದು ಖಾರದ ಪುಡಿ ಹಾಕಿದ್ದೀನಿ. ಎರಡು ಸಮ ಪ್ರಮಾಣದಲ್ಲಿ ತೊಗೊಂಡು ನಾನು ಪುಡಿ ಮಾಡ್ಕೊಂಡಿದ್ದು. ಮತ್ತು ಇದು ಒಗ್ಗರಣೆ ಆಫ್ ಮಾಡಿ ಆಮೇಲೆ ಈ ಪುಡಿನ ಹಾಕಿ ಸ್ವಲ್ಪ ತಿರುಗಿಸಿದ್ರೆ ಸಾಕು. ಈ ಒಗ್ಗರಣೆ ಪೂರ್ತಿ ತಣ್ಣಗಾದ್ಮೇಲೆ ಮಾವಿನಕಾಯಿ ಹಾಕಿ ತಿರುಗಿಸ್ಕೋಬೇಕು. ನಾನಿಲ್ಲಿ 1 ಕಪ್ ಸಣ್ಣ ಕಪ್ನಲ್ಲಿ 1 ಕಪ್ಪು ವೈಟ್ ವೆನಿಗರ್ ತೊಗೊಂಡಿದ್ದೀನಿ. ಇದು ಹಾಕಿದ್ರೆ ಉಪ್ಪಿನಕಾಯಿ ಹಾಳಾಗಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲ ಅಂದರೆ ಬೇಗ ಹಾಳಾಗೋಗ್ಬಿಡುತ್ತೆ ಹೊರಗಿಟ್ರೆ. ಈಗ ಒಂದು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ನಾವು ಮೊದಲು 1 ಸ್ಪೂನ್ ಉಪ್ಪು ಹಾಕಿದ್ವಿ, ಈಗ 1 ಸ್ಪೂನ್ ಉಪ್ಪು ಹಾಕ್ತಾಯಿದ್ದೀನಿ. ಎಲ್ಲ ಉಪ್ಪೆಲ್ಲ ಹಾಕಿದ್ಮೇಲೆ ಸ್ವಲ್ಪ ಟೇಸ್ಟ್ ಮಾಡಿ ನೋಡಿ, ಉಪ್ಪು ಕಮ್ಮಿ ಆದರೆ ಮತ್ತೆ ಹಾಕ್ಕೊಳ್ಳಿ ನೀವು. ನಾನು 4 ಮಾವಿನಕಾಯಿಗೆ 2 ಸ್ಪೂನ್ ಉಪ್ಪು ಹಾಕಿದ್ದೀನಿ. ಮತ್ತು ಇಲ್ಲಿ ಸ್ವಲ್ಪ ಎಣ್ಣೆ ಕಾಯಿಸಿ ಆ ಎಣ್ಣೆ ಬಿಸಿ ಇರುವಾಗಲೇ ಉಪ್ಪಿನಕಾಯಿ ಹಾಕ್ತಾಯಿದ್ದೀನಿ. ಇದು ಹಾಕೋದ್ರಿಂದ ಎಣ್ಣೆ ಜಾಸ್ತಿ ಹಾಕಿದ್ರೂ ತುಂಬ ದಿನ ಬಾಳಿಕೆ ಬರುತ್ತೆ ಉಪ್ಪಿನಕಾಯಿ. ಒಂದಿನ ಪೂರ್ತಿ ಇದೇ ನೀವು ಯಾವುದ್ರಲ್ಲಿ ಉಪ್ಪಿನಕಾಯಿ ಹಾಕಿರ್ತೀರಲ್ಲ ಬಾಣಲೆಯಲ್ಲಿ, ಅದನ್ನು ಬಿಡಬೇಕಾಗತ್ತೆ. ಇದು ನೋಡಿ, ಮಾರನೇ ದಿನ ಇದು ಎಣ್ಣೆ ಎಲ್ಲ ಬಿಟ್ಕೊಂಡಿದೆ. ಈಗ ಎಲ್ಲ ಚೆನ್ನಾಗಿ ತಿರುಗಿಸ್ಕೊಂಡು ಉಪ್ಪಿನಕಾಯಿನ ನೋಡಿ, ನಾನು ಒಂದು ಗ್ಲಾಸ್ ಬಾಟ್ಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಕ್ಲೀನಾಗಿ ತೊಳೆದೆಲ್ಲ ಒರೆಸಿಟ್ಕೊಂಡಿದ್ದೀನಿ. ನೀರಿರಬಾರ್ದು, ನೀರಿದ್ದರೆ ಹಾಳಾಗೋಗ್ಬಿಡುತ್ತೆ ಉಪ್ಪಿನಕಾಯಿ. ಈ ಥರ ಗ್ಲಾಸ್ ಬಾಟ್ಲಿಗೆ ಇಲ್ಲ ಅಂದರೆ ಉಪ್ಪಿನಕಾಯಿ ಜಾಡಿಗೆ ಹಾಕಿಟ್ಕೊಂಡ್ರೆ ಉಪ್ಪಿನಕಾಯಿ ತುಂಬ ದಿನ ಚೆನ್ನಾಗಿರುತ್ತೆ.
ಬಿಸಿ ಬಿಸಿ ಅನ್ನಕ್ಕೆ ಈ ಉಪ್ಪಿನಕಾಯಿ ರಸ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವು ಉಪ್ಪಿನಕಾಯಿ ಹಾಕಿಬಿಟ್ಟು ರುಚಿ ಹೇಗಿತ್ತು ಅಂತ ಅಂದು ಕಮೆಂಟ್ ಮಾಡಿ ತಿಳಿಸಿ. ನೀವು 2 ಮಾವಿನಕಾಯಿ ತೊಗೊಂಡ್ರೆ ಎಲ್ಲ ಮಸಾಲೆನಲ್ಲಿ ಒಂದೊಂದು ಸ್ಪೂನ್ ಕಡಿಮೆ ಮಾಡ್ಕೋಬೇಕಾಗತ್ತೆ. ಟೈಟಾಗಿ ಮುಚ್ಚಳ ಹಾಕಿ ತಿರುಗಿಸಿ ನೀರು ಬೀಳ್ದಿದ್ದ ಜಾಗದಲ್ಲಿ ಎತ್ತಿಡಬೇಕಾಗತ್ತೆ. ಹಾಗೆ ನಿಮಗೆ ಈ ವ್ಲಾಗ್ ಹೇಗೆ ಅನ್ನಿಸ್ತು ಅಂತಲೂ ಕಮೆಂಟ್ ಮಾಡಿ. ನಾನು ಇವತ್ತಿನ ಈ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.